ನೀವ್ ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್, ನೇರ ನುಡಿ, ಸಮಾಜಮುಖಿ. ಹಣ ವಸೂಲಿ, ಪುರಸಭೆಗೆ ಮುತ್ತಿಗೆ. ನೆಲಬಾಡಿಗೆ ಟೆಂಡರ್ ಪಡೆದ ಗುತ್ತಿಗೆದಾರ ಅಂಗಡಿಗಳ ಮಾಲೀಕರಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಮುದಗಲ್ನ ಪುರಸಭೆಯ ಕಾರ್ಯಾಲಯಕ್ಕೆ ಅಂಗಡಿಯ ಮಾಲೀಕರು ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಎರಡು ಸಾವಿರದ ಇಪ್ಪತ್ತೈದು ಮೊಹರಂ ಹಬ್ಬ ನಿರ್ಮಿತ ಚೌಡಿಕಟ್ಟಿ ಹತ್ತಿರ ಇರುವ ನೆಲಬಾಡಿಗೆ ಟೆಂಡರ್ ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರ ರೂಪಾಯಿ ಟೆಂಡರ್ ಆಗಿರುತ್ತದೆ. ಸುಮಾರು ವರ್ಷಗಳ ಹಿಂದೆ ಅಂಗಡಿಗಳು ಹಾಕುತ್ತಿದ್ದೇವೆ. ಆದರೆ ಗುತ್ತಿಗೆ ಪಡೆದ ಗುತ್ತಿಗೆದಾರ ಕಳೆದ ವರ್ಷಕ್ಕಿಂತ ಈ ಬಾರಿ ಅಂಗಡಿಗಳ ಮಾಲೀಕರ ಬಳಿ ಮೂರು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ಹೊರಗೆ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಪ್ರಶ್ನೆ ಮಾಡಿದರೆ ಗುತ್ತಿಗೆದಾರ ಹೆಚ್ಚಿನ ಹಣ ಕೊಡದೆ ಹೋದರೆ ಅಂಗಡಿಗಳನ್ನು ಕಿತ್ತುಕೊಂಡು ಹೋಗಿ ಎಂದು ಹೇಳಿದನು ಎಂದು ಅಂಗಡಿ ಮಾಲೀಕರು ಆರೋಪಿಸಿದರು. ಪುರಸಭೆಯ ಆವರಣದಲ್ಲಿ ಕೆಲ ಹೊತ್ತು ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಮುಖ್ಯ ಅಧಿಕಾರಿಗಳು ಅಂಗಡಿ ಮಾಲೀಕರ ಮಧ್ಯೆ ಹೋಗೋದು ಕೂಡ ನಡೆಯಿತು. ಈ ಕೂಡಲೇ ನಮಗೆ ನ್ಯಾಯ ಕೊಡಿಸಬೇಕು ಎಂದು ಅಂಗಡಿಯ ಮಾಲೀಕರು ಪತ್ರಕರ್ತರ ಮುಂದೆ ಅಳಲು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಪುರಸಭೆ ವ್ಯವಸ್ಥಾಪಕರು ಸುರೇಶ್ ಹೊನ್ನಳ್ಳಿ, ಸಿಬ್ಬಂದಿ ಚೆನ್ನಮ್ಮ ದಳವಾಯಿ ಮಠ ಸೇರಿದಂತೆ ಅಂಗಡಿಯ ಮಾಲಕರು ಇದ್ದರು.